ಓ ನಮಃ ಶಿವಾಯ. ಚಂದ್ರಲಾ ಪರಮೇಶ್ವರಿ ದೇವಸ್ಥಾನ ಕಲಬುರಗಿ ಜಿಲ್ಲೆ ಶಾಬಾದ್ ತಾಲೂಕು ಒಳಗೆ ಇರುವಂಥ ಒಂದು ಹೊನಗುಂಟ ಗ್ರಾಮದೊಳಗೆ ಇರುವಂಥ ದೇವಿ ದೇವಸ್ಥಾನ ಇದೆ. ಈ ದೇವಸ್ಥಾನ ಇದೆ ದೇವಸ್ಥಾನ ನೀವು ಸನ್ನತಿ ಒಳಗೆ ಕೂಡ ನೀವು ನೋಡ್ಬೋದು. ಸನ್ನತಿ ಒಳಗೆ ಇರುವಂಥ ದೇವಿ ದೇವಸ್ಥಾನ ದೇವಸ್ಥಾನಕ್ಕೆ ಈ ದೇವಸ್ಥಾನಕ್ಕೆ ಏನು ನಂಟು ಅಂತ ಹೇಳಿದ್ರಿ, ಎರಡೂ ದೇವರು ಒಬ್ಬರೇ, ಎರಡೂ ದೇವಸ್ಥಾನಗಳು ಒಂದೇ ಟೈಮ್ನಾಗ ಕಟ್ಟ್ಯದಂಥ ದೇವಸ್ಥಾನ. ಮೊದಲು ಈ ದೇವಿ ಈ ಹೊನಗುಂಟ ಅನ್ನೋ ಗ್ರಾಮಕ್ಕೆ ಬಂದು ಆಮೇಲೆ ಸನ್ನತಿ ಹೋದಳು ಅಂತ್ರಿ ಹೇಳಿ ಹೇಳ್ತಾರೆ. ಅದು ಯಾವ ರೀತಿ ಹೋದಳು ಅಂತ ಹೇಳಿದ್ರಿ, ಈ ಗುಂಗಿ ಹುಳ ಅಂತ ಹೇಳಿ ಹೇಳ್ ಅಂತಾರಲ್ರಿ, ಅಂದ್ರೆ ನಮ್ಮ ಲ್ಯಾಂಗ್ವೇಜ್ ನಮ್ಮ ಲ್ಯಾಂಗ್ವೇಜ್ ಒಳಗೆ ಕಟ್ಗೆ ಹುಳ ಅಂತ ಹೇಳಿ ಕಪ್ಪಾದ ಹುಳ ಅಂತ ಹುಳುಗಳು ಇರ್ತಾವಲ್ರಿ. ಆ ಹುಳದ ಮುಖಾಂತರ ದೇವಿ ಈ ಜಾಗದಿಂದ ಅಂತ ಆ ಜಾಗಕ್ಕೆ ಹೋದರು ಅಂತ. ನಮ್ಮ ಸಂಸ್ಕೃತಿ ಒಳಗೆ ಮುತ್ತೈದೆತನ ಅಂತ ಹೇಳಿದ್ರೆ ಅರಿಶಿಣಕ್ಕೆ ಭಾಳಷ್ಟು ಮಹತ್ವ ಕೊಡ್ತೀವಿ. ಅದು ಎದ್ರ ಸಲುವಾಗಿ ಅರಿಶಿಣ ಹಚ್ಕೋತಾರ ಅಂತ ಹೇಳಿದ್ರಿ, ಈ ದೇವಿಲಿಂದ ಬಂದಂಥ ಒಂದು ಸಂಸ್ಕೃತಿ ಅದು. ಇಲ್ಲಿ ಪ್ರತಿದಿನ ನಿತ್ಯ ಏನು ಮಾಡ್ತಾರೆ ಅಂದ್ರೆ ಅರಿಶಿಣ ಬೋಟುಗಳು ಇರ್ತಾವಲ್ಲ ರೀ, ಅವು ಅರ್ದಿ ದೇವಿ ಮೈಗೆ ಎಲ್ಲ ಲೇಪನ ಮಾಡ್ತಾರೆ. ಈ ಚಂದ್ರಲಾ ಪರಮೇಶ್ವರಿ ದೇವಿ ಯಾರು, ಇವರ ಚರಿತ್ರೆ ಏನು, ಇವರು ಎದರ ಸಲುವಾಗಿ ಹುಳದ ಮುಖಾಂತರ ಸನ್ನತಿ ಹೋದರು ಅಂತ ತಿಳಿಸ್ಕೊಡ್ಬೇಕು ಅಂದರೆ ನಾವು ಸನ್ನತಿ ಹೋಗಿ ವಿಡಿಯೋ ಮಾಡಿ ಹಾಕಬೇಕು ಆಗ್ತದೆ. ಸೊ ಆದಷ್ಟು ಬೇಗ ಸನ್ನತಿ ಕೂಡ ಹೋಗಿ ವಿಡಿಯೋ ಮಾಡಿ ಹಾಕ್ತೀವಿ ಅಂತ ಹೇಳ್ತೀವಿ. ಭಾಳಷ್ಟು ಜನ ಸಪೋರ್ಟ್ ಮಾಡಿರಿ. ನನ್ನ ಮಾಹಿತಿ ಇಷ್ಟ ಆಯಿತು ಅಂತಂದ್ರೆ ರೀ, ಶ್ರೀ ಚಂದ್ರಲಾ ಪರಮೇಶ್ವರಿ ದೇವಾಲಯ ಶ್ರೀ ಕ್ಷೇತ್ರ ಹೊನಗುಂಟ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿ. ಧನ್ಯವಾದಗಳು.